ಕಿಶನ್ ಫೋನ್ ತಗೋಬಾ. ಹೇಳ ಮತ್ ಕೇಳು ಪಾಪ, ಫೋನ್ ತಗೋಬಾ.
ಫೋನ್ ತುತ್ತ.
ಗಲಾಟೆ ಕಾಣಿಸ್ತಿದ್ದಂಗೆ ನೋಡಿ, ನಮ್ಮ ಅಕ್ಕ ಎಲ್ಲರಿಗೂ ತಿಂಡಿ ತಿಂಡಿ ತಿನ್ಕೊ ಬಂದಿದ್ದೀವಿ. ಹಂಗೂ ತಿಂಡಿ ತಿನ್ನಿಸ್ತಾವಳೆ.
ಸಾಕು ಕೋ ಕಿಸನು.
ನಮ್ಮ ಮನೇಲಿ ಗಲಾಟೆ ಕೇಳಿಸ್ತಿದ್ದಂಗೆ ಗೊತ್ತಾಯ್ತು, ಗೊತ್ತಾಗಿರ್ತದೆ ಎಲ್ಲ ಒಂದು ಕಡೆ ಸೇರ್ಕೊಂಡಿದ್ದೀವಿ ಅಂತ.
ಹೊಟ್ಟೆ ತುಂಬ.
ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನೆಕ್ಸ್ಟ್ ವೀಡಿಯೋ ಅಕ್ಕನ ಮನೇಲೇ ಬರುತ್ತೆ ಅಂತ. ಅಕ್ಕನ ಮನೆಗೆ ಬಂದಿದ್ದೀನಿ, ನಿಮ್ಮನ್ನೆಲ್ಲರೂ welcome ಮಾಡಿಬಿಡ್ತೀನಿ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವತ್ತಿನ ವ್ಲಾಗ್ ಅಕ್ಕನ ಮನೇಲಾಗಿರುತ್ತೆ. ಏನಕ್ಕೆ ಬಂದಿದ್ದೀವಿ ಎಲ್ಲರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು subscribe ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ.
ಬಜಾರ್ ತಕೊಂಡಿದ್ದು.
ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಾಡ್ತಾರವ.
ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ನನ್ನ ಒಂದು ಎರಡು ಮೂರು ವಿಡಿಯೋ ಹಿಂದೆ ಹೇಳಿದ್ದೆ, ಅಕ್ಕವ್ರಿಗೆ ಪಿತೃಪಕ್ಷ ಹಬ್ಬ ಇದೆ, ಮಹಾಲಯ ಅಮಾವಾಸ್ಯೆ ದಿನನೇ ಎಡೆ ಇಡೋದು, ಹಂಗಾಗಿ ತಿಂಡಿ ಮಾಡ್ಕೋಬೇಕು. ತಿಂಡಿ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಅಕ್ಕ ಈಗ ತಿಂಡಿ ತಿಂತವಳೆ. ತಿಂಡಿ ತಿಂದ ತಕ್ಷಣ ನಾವು ಹಬ್ಬದ ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋದಷ್ಟೇ. ನಾವೇ ಸ್ವಲ್ಪ ಲೇಟಾಗಿ ಬಂದಿದ್ದು. ನಮ್ಮಕ್ಕ ಬೇಗ ರೆಡಿಯಾಗಿರ್ತಾಳೆ. ನಮ್ಮ ಮನೆಗಳಲ್ಲಿ ತಿಂಡಿ ಮಾಡೋದಾದರೂ ಬೇಗ ಬರ್ತಾಳೆ. ಏನು ಮಾಡೋದು, ನಾವು ಒಂಚೂರು ನಿಧಾನ.
ಆಫ್ ಮಾಡಿದ್ದೀನಿ ಅದ, ಆಫ್ ಮಾಡಿದ್ದೀನಿ.
ನಮ್ಮ ಅಕ್ಕ ಸೋ
ಹೇಳು.
ನಮ್ಮ ಅಕ್ಕ ಸೋಂಬೇರಿ.
ಹೌದು ಫ್ರೆಂಡ್ಸ್, ನಮ್ಮ ಅಕ್ಕ ನಿಮಗೆ ಸೋಂಬೇರಿ ಥರ ಕಾಣಿಸ್ತಾಳ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಬೆಳಗಾನ ನಿದ್ದೆ ಮಾಡಲ್ಲ. ನಾಲ್ಕು ಗಂಟೆಗೆ ಎದ್ದು ಕೂತ್ಕೋತಾಳೆ, ಐದು ಗಂಟೆಗೆ ಎದ್ದು ಕೂತ್ಕೋತಾಳೆ. ಹಬ್ಬ ಹುಣ್ಣಿಮೆ ಅಂತಂದರೆ ನಿದ್ದೆನೇ ಮಾಡಿಕ್ಕಿಲ್ಲ ಬಿಡಿ.
ಎಲ್ಲಾರ್ಗು ಇಪ್ಪತ್ತೈದು ಇಪ್ಪತ್ತೈದೇ ಕಾಯಿ ಹಾಕಿರೋದು.
ಹೋಗು ಕುತ್ಕೋ, ಚೀಲ ಎತ್ಕೊ ಹೋಗು.
ನೆನ್ಕಂದಂಗೆ ಮರ್ತ್ಕಂದಂಗೆ ಏನೇನೋ ಮಾತಾಡ್ತಿದೆ, ಬೇಡ.
ನಂಗೆ ಮಡಿಕೊಳ್ಳೋಕೆ ಜಾಗ ಇಲ್ಲ.
ಮಾಡಿಕೊಳಕ ನನ್ಗೆ ಏನಾರು ಬೇಕಾದ್ರೆ ತಕೊಯ್ತೀನಿ ಅಷ್ಟೇ. ನನಗೆ ಕಾಯವೇ. ಅಮ್ಮವ್ರು ನೆನೆ ಕಾಯಿ ಕೊಟ್ಟು ಕಳ್ಸೋರೆ. ನನ್ನ ತಂಗಿ ಹೋಗಿ ತ ಊರಿಗೆ ಕಾಯವೇ ಅಂತಂದ್ರು ತಕೋಗೋ ತಕೋಗೋ ಅಂತ ಹಿಂಸೆ ಮಾಡ್ತಾಳೆ ಸುಮ್ಮನೆ. ಯಾರು ಮಮ್ಮಿ? ಬನ್ನಿ ಕಾಯಿ ಮಾಡಿ ಕೇಳು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತಿಂಡಿ ಆಯ್ತಾ? ಊಟ ಆಯ್ತಾ? ಹೇಳಿ.
ಅಂತ ಬಿಚ್ಕೊಳಕ್ ಬಂದೆ.
ಚಾಕ್ಲೇಟ್ ಬಿಚ್ಕೊಡ್ಬೇಕಾ? ಯಾರು ಕೊಟ್ರು? ಕಾಸು ಯಾರು ಕೊಟ್ರು?
ಅಲ್ಲಿ ಗುಬ್ಬಿ ನೋಡು.
ಏ ಇಲ್ಲಿತ್ತು.
ಹ್ಞೂ ತಗೋ ಹೋಗು. ಸರಿ, ಇವಾಗ ತಿಂಡಿ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಕೊಬ್ಬರಿ ಬೇಕಾ? ಗುಬ್ಬಿ ಹುಣ್ಸೆಹಣ್ಣು ಹುಣ್ಸೆಹಣ್ಣು.
ಸ್ಟಾರ್ಟ್ ಮಾಡ್ತೀನಿ. ಓಕೆ.
ಅಮ್ಮ ಏನ್ ಮಾಡ್ತಿದ್ದೀರಾ?
ತಿಂಡಿ ಮಾಡೋಕ್ಕೆ ಗಂಜಿ ರೆಡಿ ಮಾಡ್ತಾ ಇದ್ದೀನಿ. ಇದನ್ನು ಹಾಕೊಂಡು ಚಕ್ಲಿ ಹಿಟ್ಟು ಕಲ್ಸ್ಕೊಳ್ಳೋದು ನೀರು ಬದಲಿಗೆ.
ಹಾಂ,
ಶಾಲೆಯಮ್ಮ ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು ಚಕ್ಲಿ ಮಾಡಕ್ಕೆ ನಮ್ಮ ಅಕ್ಕ ಹಸಿಟ್ಟಿಗೆ ತುಪ್ಪ ಹಾಕ್ಬಿಟ್ಟು ಹೋದ್ಲು, ಅದನ್ನ ಮಿಕ್ಸ್ ಕೊಡ್ತಾ ಇದ್ದೀನಿ.
ತುಪ್ಪ ಕಾಯಿಸ್ಬಿಟ್ಬಿಟ್ಟು ಹೋದ್ಲು ಅನ್ನೋ, ತುಪ್ಪ ಹಾಕ್ಬಿಟ್ಟು ಹೋದ್ಲಲ್ಲ.
ಹಾ
ಹ್ಞೂ, ಈಗ ಅದ್ರೊಳಗೆ ಅಲ್ಲಿ ಅಮ್ಮ ರೆಡಿ ಮಾಡ್ತಾರೆ. ಅಂಬ್ಲಿ ಹಾಕ್ಬಿಟ್ಟು ಅಕ್ಕಿ ಅಂಬ್ಲಿನ ಕಲಸ್ಕೊಂಡ್ರೆ ಚಕ್ಲಿ ಸೂಪರಾಗಿ ಬರ್ತವೆ. ಬೇಕ್ರಿ ಚಕ್ಲಿ ಥರ ಬರ್ತವೆ. ನಮ್ಮ ಮನೇಲಿ ನಾವು ಇದೇ ಥರ ಮಾಡೋದು ಚಕ್ಲಿನ ಯಾ ಯಾವಾಗಲೂ ಅಲ್ವೇನೆ?
ಹೌದು,
ನಿಮ್ಮ ಮನೇಲಿ ಹೆಂಗೆ ಮಾಡ್ತೀರಾ?
ನಮ್ಮನೆಲ್ಲ ಮಾಡಲ್ಲ ಅಂತ,
ನಮಗೆ ಗೊತ್ತಿಲ್ಲಪ್ಪ.
ಹಾ, ಏನಂತ
ನಮ್ಮನೇಲಿ ಗೊತ್ತಿಲ್ಲಪ್ಪ ಅಂತ.
ಬಿಡು ಸಾಕು. ಅಯ್ಯೋ ತೋರ್ಸು, ಅಮ್ಮವ್ರನ್ನೆಲ್ಲ ತೋರಿಸ್ಬೇಕು, ಅಮ್ಮವ್ರನ್ನೆಲ್ಲ ತೋರಿಸ್ಬೇಕು.
ನೋಡಿ ಫ್ರೆಂಡ್ಸ್ ಏನ್ ಮಾಡ್ತಿದಾರಂತ. ನೋಡಿ ಫ್ರೆಂಡ್ಸ್ ಏನೇನ್ ಮಾಡ್ತಿದಾರಂತ.
ಹೊಸ ಸೀಟೆ ತೋರಿಸ್ತೀಯಲ್ಲ ಬರಿಯಾ.
ಆಗ್ಲೂ ಇನ್ನೇನು ಹಸಿಟ್ನ ಇಡ್ತೀನಿ. ಏನ್ ಮಾಡ್ತಾ ಇದ್ದೀರಾ?
ಏನ್ ಮಾಡ್ತಿದ್ದೀರಾ ನೀವು?
ಆಗ್ಲೂ ಹಸೀಟೆ ತೋರ್ಸಿದ್ಯಾ ಕಿಶನು ನೀನು? ಆ ನಿಜ ಹೇಳು. ಅಕ್ಕ ಅಯ್ಯೋ, ಸುಮ್ಮನೆ ನೋಡ್ಬೇಕಾಗಿತ್ತು.
ಏನ್ ಮಾಡ್ತಿದ್ದೀರಾ ನೀವು? ಶಾಲಿನಿ ಏನ್ ಮಾಡ್ತಿದ್ದೀರಾ ನೀವು?
ಶಾಲಿನಿ ಅಂತ.
ಏನ್ ಶಾಲಿನಿ?
ಏನ್ ಮಾಡ್ತಿದ್ದೀರಾ ಹೇಳಿ.
ಏನ್ ಶಾಲಿನಿ?
ಏನ್ ಮಾಡ್ತಿದ್ದೀರಾ ಹೇಳಿ.
ಗೊತ್ತಿಲ್ಬಾರಿ.
ಏನ್ ಮಾಡ್ತಿದ್ದೀರಾ ಹೇಳಿ.
ಒಂದ್ ಸ್ವಲ್ಪ ಆಮೇಲೆ ತಿನ್ನುವಂತೆ.
ನಾನು ಚಕ್ಲಿ ಹಸಿಟ್ಟನ್ನ ಈಗ ಗಂಜಿ ಹಾಕ ತುಪ್ಪ ಕೈಸಾಕಿದ್ದು ಮಿಕ್ಸ್ ಮಾಡಿದೆ, ಈಗ ಗಂಜಿ ಹಾಕೊಳ್ಳೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ಓಹೋ, ಮುಟ್ಬಾರ್ದು.
ಆ ಅಯ್ಯೋ ಹಂಗೆ ಹೇಳ್ತೀರಲ್ಲ, ಸರಿಯಾಗಿ ಹೇಳಿ.
ಇವೆಲ್ಲ ತುಣ್ದಾಕ್ಬಿಟ್ಟವು.
ಹೇಳು ಕರೆಕ್ಟಾಗಿ, ನಂಗೆ ಬರಲ್ಲ ಇವೆಲ್ಲವ.
ಹಾ, ನಾನು ನಿಮ್ ಎಮ್ಮಿ ಅಲ್ಲ, ಎಲ್ಲಾನು ಪಾಟಿ ಒಂದಕ್ಕ ಪಾಟಿ ಮಾತಾಡ್ಕೊಂಡ್ ಬಡ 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 ಅಂತ ಅಷ್ಟು ಫಾಸ್ಟಾಗಿ ಮಾತಾಡಕ್ಕೆ ಕಟ್ಟೇಳಕ್ಕೆಲ್ಲ ನಾನು ನಿಮ್ಮ ಮಮ್ಮಿ ಅಲ್ಲ.
ಅವ್ರೇನ್ ಸುರಿತ ಅವ್ರೇ. ಹ್ಞೂ, ನಿನ್ ಬಾಯಿ ಇಟ್ಟ ಕಡೆ ನೀನ್ ನನ್ ಗುಣದಾನ ಮಾಡು ಅನ್ನ. ನನ್ಗೆ ತಿಂಡಿ ವಿಷಯ ಎಲ್ಲ ಗೊತ್ತಿಲ್ಲ. ಅವ್ರು ಏನ್ ತಂದು ಸುರಿತಾರೆ ಅದ ನಾನು ಕಲಿಸ್ತೀನಿ ಅಷ್ಟೇ, ಕುತ್ಕೊಂಡು ಕ್ಯೂಸ್ತೀನಿ ಅನ್ನು ಅಂತಂದ್ರೆ ಅವಳು ನನ್ ಗುಣದಾನ ಮಾಡ್ತಾವಳೆ, ಹೆಂಗ್ ಮಾತಾಡ್ತಾಳೆ ಅಂತ. ನಾನು ಹೆಂಗ್ ಮಾತಾಡ್ತೀನಿ ತಿಳಿಸ್ಕೊಡೋ ಅನ್ನ.
ಅಲ್ಲಿ ನೋಡು.
ಹಾ, I love you, ನೀನ್ I love you.
ಶಿಲ್ಪಮ್ಮ, ನೀವೇನ್ ಮಾಡ್ತಿದ್ದೀರಾ?
ಆ ಕಡೆಗೆ ಹೋಗು.
ಆ ಎಣ್ಣೆ ಉಯ್ತಾ ಎಣ್ಣೆ ಉಯ್ತಾ ಇದ್ದಾಳೆ.
ಶಿಲ್ಪಮ್ಮ, ಶಿಲ್ಪಮ್ಮ, ನೀವೇನ್ ಮಾಡ್ತಿದ್ದೀರಾ?
ಅಪ್ಪ, ಇದು ಮಾಮಿ ತಲೆ ನೋಯ್ತಾರೆ ನನ್ಗೆ ಗುಬ್ಬಿ.
ಫ್ರೀಡಮ್.
ಎಣ್ಣೆ ಉಯ್ತಾ ಇದ್ದಾಳೆ ಇವಳು, ಹಸಿಟ್ಟು ಕಳಿಸ್ತಾ ಇದ್ದಾಳೆ.
ಫ್ರೀಡಮ್.
ಇದೆಂತ ಇಟ್ಟು?
ಚಕ್ಲಿ ಹಿಟ್ಟು.
ಹ್ಮ್ ನೋಡಲ್ಲಿ ಹಸಿಟ್ಟೆ ತೋರಿಸ್ತಾನೆ.
ಅಲ್ಲಿ ಅಂಬ್ಲಿ ಕರಿವಾಗಿದ್
ಅಯ್ಯ ಮಲ್ಲು ಕೈ ಎತ್ತಪ್ಪ.
ಕೈ ಎತ್ತರಂತೆ.
ತಗ್ಲೋಗಿದ್ಲೆ ತೋರಿಸ್ತದ ಅಂಬ್ಲಿ.
ಕೈ ಎತ್ತನಂತೆ, ಬರೀ ಸೆಟ್ ಹಿಡ್ದಾನಂತ, ಕೈ ಬೇಡ ಅಂತ.
ಅಲ್ಲಿ ಕೂತ್ಕೊ, ಉಂಡಿ ಬರ್ತಾವು. ಇಲ್ಲಾಂದ್ರೆ ಇಲ್ಲಿ ಕೂತ್ಕೋ. ಯಾವ್ದೋ ಫೋನ್ ಬರ್ತದೆ ನಿಂದು. ನಿನ್ ಸ್ವೀಟು. ಬೇಡ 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 ಬೇಡ, ಎಡೆಗೆ ಎತ್ತಿಡ್ಬೇಕು, ಎಡೆಗೆ ಎತ್ತಿಡ್ಬೇಕು.
ಶಾಲಿನಿ.
ಹಲೋ,
ಶಾಲಿನಿಗೆ ಫೋನ್ ಬಂತು.
ಏ ಹೇಳದೆ ಮತ್ತೆ ಅಕ್ಕ ಅವ್ರ ಮನೆಗೆ ಬಂದಿದೆ. ಅಕ್ಕ ಅವ್ರ ಮನೆಗೆ ಅದೇ ತಿಂಡಿ ಬೇಸಕ್ಕೆ.
ಮಾಮಿಗೆ ತಿಂಡಿ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಎತ್ತಿಡ್ಬೇಕಂತೆ.
ಅದೇ ಹೇಳದೆ ಮತ್ತೆ
ಇಲ್ಲಿ ನೋಡವ, ಒಂದ್ ಸ್ವಲ್ಪ
ಇದು ಫೋನ್ ಬೈದಲ್ಲ ಅಕ್ಕಂಗೆ ಈಗ.
ನೋಡಿ ಹಸಿಟ್ಟು ನೋಡಿ, ಎಲ್ಲರೂ ಹಸಿಟ್ಟು
ಎತ್ತಿಡ್ಬೇಕಂತೆ.
ಮಾಡಿ ಮತ್ತೆ ಬಿಡಿ, ಮಾಡಿ ಮಾಡಿ.
ನೋಡಿ ನೋಡಿ ಹಸಿಟ್ಟು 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 ಹಸಿಟ್ಟು
ಇದು ಕಾಯಿ ತುರಿ ತರ ಬೀಳುತ್ತೆ. ಇದು ಸ್ಟಾಪ್ ಇಲ್ಲ ಅಲ್ವಾ?
ಬೇಡ.
ಎರ್ಕೊಳ್ಳಿ, ನೋಡ್ಕೊಳ್ಳಿ. ಕೋಲು ಮನೆ.
ಇದೇ ರೀತಿನಲ್ಲಿ ಅಕ್ಕನ ಮನೆಯಲ್ಲಿ ನಮ್ಮನೆ ಮಕ್ಕಳ ಜೊತೆ ಹೊಡೆದಾಡ್ಕೊಂಡು ಗಿಂಜಾಡ್ಕೊಂಡು ಕೂಗಾಡ್ಕೊಂಡು ಅವ್ರ ಜೊತೆ ಕೂಗಾಡಿ ಕೂಗಾಡಿನೇ ಅರ್ಧ ಸಾಕು ಸಾಕಾಗೋಯ್ತದೆ. ಏನು ಕೆಲಸ ಮಾಡಿ ತಿಂಡಿ ಮಾಡಿ ಸಾಕಾಗಲಿಲ್ಲ. ಅವ್ರ ಜೊತೆ ಕೂಗಾಡಿ ಕೂಗಾಡಿ ಇಡೀ ದಿನ ಪೂರ್ತಿ ಸುಸ್ತಾಗೋಯ್ತು ಅಂತ ಹೇಳ್ಬೋದು. ಅವನನ್ನು ಸುಮ್ಮನಿರ್ಸಿದ್ರೆ ಇವನು, ಇವನನ್ನು ಸುಮ್ಮನಿರ್ಸಿದ್ರೆ ಅವನು, ಇಬ್ಬರೂ ಕೂಡ ಒಬ್ಬರು ತಪ್ಪು ಒಬ್ಬರು ಬರೋದು, ಇಲ್ಲಿ ಗೋಳಿಯೋದು, ಇದೇನೇ ಆಗೋಯ್ತು ಇವತ್ತಿನ ದಿನ ಪೂರ್ತಿ. ಸೊ ಹಂಗೂ ಹಿಂಗೂ ಅವ್ರ ಜೊತೆನಲ್ಲಿ ಆಡಿಕೊಂಡು ತಿಂಡಿ ಕೆಲಸ ಅಂತೂ ಮಾಡ್ಕೋತಾನೇ ಇದ್ದೀವಿ. ಆಗಲೇ ತೋರಿಸ್ದಂಗೆ ಮೊದಲಿಗೆ ನಾವು ಚಕ್ಲಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀವಿ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಸರ್ಜಪ್ಪ, ಪೂರಿ, ಕರ್ಜಿಕಾಯಿ, ಕಜ್ಜಾಯ ಎಲ್ಲವನ್ನು ಕೂಡ ಮಾಡಬೇಕು. ನೋಡೋಣ ಇವತ್ತು ಎಷ್ಟಾಗುತ್ತೆ. ಆದಷ್ಟು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕರ್ಜಿಕಾಯಿ, ಸರ್ಜಪ್ಪು, ಪೂರಿ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ.
ಏನೋ
ಮುಗೀತು.
ಗಿಂಡು ತವನ ಅವಳ
ಮಕ್ಳ್ಯಾಕ್ ಹೋದೆ ಅಕ್ಕೆ?
ಇಟ್ಕೋ.
ಮಕ್ಕೊಡಿತಾರ?
ಗಿಂಡು ತವನ ನೋಡ, ನಂಗೇನೋ ಇದಾಗಲ್ವ ಹೆಂಗ ಹೋಗೋದು?
ಮಕ್ಕೊಡಿತಾನ ಮಗಿಗೆ.
ಆ ಎಲ್ಲಾರ್ಗು ಏನ್ ಮಾಡ್ತಿದ್ದೀರಾ ನೀವೆಲ್ಲರೂ?
ನಾನೇ ನಂಗೆ ಅನ್ಬಿಟ್ಟು ಇರ್ತಾನೆ ಇರ್ದಿಲ್ಲ.
ಆ ಎಲ್ಲಾರ್ಗು ನೀವೇನ್ ಮಾಡ್ತಾ ಇದ್ದೀರಾ?
ನೀವ್ ಮನೇಲಿ ಇರ್ತಾನೆ ಇರ್ದಿಲ್ಲ ಕಣ್ಬಿಡು.
ನಾನು ಹೋಗೇ ಹೋದ್ಮೇಲೆ
ಹೋಗುವೆಲ್ಲ.
ಆ ಎಲ್ಲಾರ್ಗು ಏನ್ ಮಾಡ್ತಿದ್ದೀರಾ ನೀವು ಇಬ್ರು ಸೇರ್ಕೊಂಡು?
ಬೇಡ ನೀನು.
ಸುಮ್ಮನೆ ಇರು ನೀನು. ಹಾಯ್ ಫ್ರೆಂಡ್ಸ್, ಏನ್ ಮಾಡ್ತಿದ್ದೀರಾ ನೀವಿಬ್ರುವೆ?
ನಾವು ನಿಪ್ಪಿಟ್ಟು ಇವಾಗ ನಿಪ್ಪಟ್ಟು ಮಾಡ್ತಾ ಇದೀವಿ.
ನಿಪ್ಪಟ್ಟಿಗೆ ಏನ್ ಮಾಡ್ತೀರಾ? ಏನು ಏನ್ ಶೇರ್ ಮಾಡಕ್ ಕೊಡ್ತೀರಾ?
ಉಂಡೆ ಕಟ್ಕೊಡು ಮೊದಲು.
ವಾ, ಬೇರೆ ಉಂಡೆ ಕಟ್ಬೇಕಾ?
ಅದ್ ಕಾಯ ಗಂಟ ನಮ್ಮ ಅಕ್ಕ ಕಟ್ತಾಳಿರು, ಇದೊಂದು ಮಿದುಸ್ಕೊಡ್ತೀನಿ ಅದಾದ್ಮೇಲೆ.
Super star mummy.
Super star mummy ಅಂತೆ. ಊ ಸೂಪರ್ ಸ್ಟಾರ್ ಮಮ್ಮಿ ಆಗೋದ್ಲು.
ನಾನಾ?
ಸೂಪರ್ ಸ್ಟಾರ್ ಮಮ್ಮಿ ಆಗೋದ್ಲು.
ಮಡ್ಗೆ ಕಡೆ ಕತ್ತಟ್ಟೆ.
ನೋಡಿ ಫ್ರೆಂಡ್ಸ್, ಇವ್ರು ಏನು ಮಾಡ್ತಿದ್ದಾರೆ ಅಂತ
ನಿಪ್ಪಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಚಕ್ಲಿ ಕೆಲಸ ಮುಗೀತು, ಈಗ ನಿಪ್ಪಟ್ನ ಸಿಟ್ಟು ಕಲಿಸ್ತಾ ಇದ್ದಾರೆ. ಒತ್ತುತ್ತಾರೆ, ಬೇಯಿಸ್ತಾರೆ.
ಏ
ನೋಡಿ ನೀವೇನೆ ಫ್ರೆಂಡ್ಸ್.
ಅವರೇ ಅವರೇ
ತೆಳಗಾಯ್ತಾ?
ಹ್ಞೂ
ನೋಡಿ ಫ್ರೆಂಡ್ಸ್,
ತಿಂತಾರೆ.
ಇನ್ನೊಂದ್ಸರಿ ಹಸಿಟ್ಟು ಹಾಕಿ ಮಿದುಸ್ಕೊಡ್ತೀನಿ ಕೊಡು.
ನೀವೇನೆ. ಅದು ರೆಡ್ ಆಗಿದೆ.
ಅಕ್ಕ ನೋಡು,
ಹ್ಞೂ
ರೆಡ್ ಆಗಿದೆ ಅಂದ್ರೆ ಅದಕ್ಕೆ ಮೆಣಸಿನ್ಕಾಯಿ ಹಾಕಿದ್ದಾರೆ.
ಮೆಣಸಿನ್ಕಾಯ ಖಾರ ಹೊಡೆಯುತ್ತೆ.
ಒಣಮೆಣ್ಸಿನ್ಕಾಯಿ
ಹಸಿಟ್ ಬೇಕಕ್ಕ ಒಂಚೂರು?
ನೀವು ತಿನ್ನಬಾರ್ದು ಅಂತಾನೆ ಹಾಕಿರೋದು.
ತೆಳ್ಳಗೈತೆ ತಾನೇ?
ಮತ್ ನೀರು ಸುರ್ಕತ್ತದೆ ಅದು ಹಸಿಟ್ ಹಾಕು ಅಂದ್ರೆ.
ಅದಕ್ಕೆ ನಾನು ಹೇಳ್ದೆ ತಾನೇ, ಇನ್ನೊಂದ್ಸಿ ಮಿದುಸ್ಕೊಡ್ತೀನಿ ಕೊಡು ಅಂತ ಅಂದ್ಬಿಟ್ಟು.
ಗುಬಿ, ಏನ್ ಮಾಡ್ತಿದ್ದೀರಾ ನೀವು? ನಾವು ಆಟ ಆಡ್ತಾ ಇದೀವಿ.
ಕಿತ್ತಾಕ್ಲಾ? ಬೇಡ ಬಿಡತ್ತಾಗಿ.
ಆಟ ಆಡ್ ತೋರಿಸಿ, ಏನ್ ಆಡ್ತಾ ಇರ್ತೀರಾ ಅಂತ.
ಕೊಡಿ ಇನ್ನೊಂಚೂರು ಹಸಿಟ್ಟು ಹಾಕೊಡಿ, ಇನ್ನೊಂಚೂರು ಹಿಂಗೆ ಅಂತೀನಿ.
ನೀವೇನ್ ಮಾಡಿದ್ದೀರಾ?
ಬಾಕ್ಸಿಂಗ್ ಆಟ ಆಡ್ತಾ ಇದೀವಿ.
ನೀವೇನ್ ಮಾಡಿದ್ದೀರಾ?
ಶಿವ ಶಿವ
ಮಾಡಿದ್ದಾರೆ ಅವರು.
ಶಿವನ ತೋರ್ಸ್ ಬನ್ನಿ.
ಓ, ಈಗ ಶಿವ ತೋರ್ಸಕ್
ಶಿವ ಮಾಡಿದ್ರಲ್ಲ
ಕೈ ಮುಕ್ಕಳಿ ಫ್ರೆಂಡ್ಸ್ ಅಲ್ಲೂ.
ಇರಿ ಇರಿ.
ನೀನೆಲ್ಲೂ ಏನ್ ಕೇಳು?
ನೋಡಿ ಶಿವ.
ವಾವ್, ನೋಡಿ ಫ್ರೆಂಡ್ಸ್, ಶಿವ ಮಾಡಿದಾನೆ ನನ್ನ ತಮ್ಮ ಮೊದಲನೇ ದಿವಸ. ನೋಡಿ ಫ್ರೆಂಡ್ಸ್, ಕೈ ಮುಕ್ಕಳಿ. ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಇದು ನನ್ನ ತಮ್ಮ. ಫ್ರೆಂಡ್ಸ್, ಇದು ನನ್ನ ತಮ್ಮ ಮಾಡಿರೋದು, ಇದು ನಾನು ಮಾಡಿರೋದು. ನೋಡಿ ಫ್ರೆಂಡ್ಸ್, ಅಷ್ಟೊಂದು ಚೆನ್ನಾಗಿದೆ ಅಂತ.
ಅದಕ್ಕೆ ಚಟ್ನಿ ಮುರಿದೋಗಲ್ಲ.
ಮದ್ದು ಐಕಿಲ್ಲ ಇವು ಹೆಂಗೆ ಹಿಟ್ಟು ಹೆಂಗಾಗಿರೋದು
ನೋಡಿ ಫ್ರೆಂಡ್ಸ್, ಹೆಂಗ್ ಏನು ಮಾಡ್ತಿದಾರಂತ ಇವರು.
ರಾಣ ರಾಣ ಥರ.
ರಾಣ ಥರ ಅಸ್ಕಿ.
ನೋಡಿ ಫ್ರೆಂಡ್ಸ್, ಇಟ್ಟು.
ಅವ ಬಿಸಿ ತಿಂದೆ ಹೋಗ್ಬಿಟ್ರೆ ಕಲ್ಲಂಗೈಕಿಲ್ಲ, ಹಿಂಗ ಅಳ್ಳಾಡಿದ್ರೆ ಸಾಫ್ಟಾಗಿ ಇರ್ತವೆ.
ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಮೆಣಸಿನ್ಕಾಯಿ ಹಾಕಿರೋ ಹಿಟ್ಟು
ಅಗ್ಗಿ ಅಗ್ಗಿ ರಬ್ಬರ್ ಹಾಕ್ದಂಗ.
ನೋಡಿ.
ಒಂದು ಸ್ವಲ್ಪ ಕೊಡಿ.
ಲೋ ಸಾಕು ಹೋಗು, ಬರೀ ಕೈ ಕೈನೇ ಹಿಡಿತೀಯಲ್ಲೋ.
ಮ ಇದು ದೋಸೆ ಎತ್ತಿಟ್ಟ ಮೇಲೆ ಕೊಡ್ತೀನಿ. ಇವ ಒಂದ್ ಸ್ವಲ್ಪ ಮಾಮಿಗೆ ಎತ್ತಿಟ್ಬಿಟ್ಟು ಆಮೇಲೆ ಕೊಡ್ತೀನಿ. ಇನ್ನೊಂದು ಹತ್ತು ನಿಮಿಷ, ಇನ್ನು ಐದು ನಿಮಿಷ ಬಿಟ್ರೆ ಕೊಟ್ಟಲ್ಲಿ.
ಬಾಯ್ ಫ್ರೆಂಡ್ಸ್.
ಹೋಗು ಸಾಕು.
ಹಾಯ್ ಶಾಲೆಮ್ಮ, ಏನ್ ನೀವೇನ್ ಮಾಡ್ತಿದ್ದೀರಾ ಹೇಳಿ?
ಈಗ
ಅಕ್ಕ ಮುಖಿಗೆಲ್ಲ ಸಿಟ್ಟು ಮೆತ್ಕೊಂಡು.
Super star mummy, super star mummy, ಏನ್ ನೀವೇನ್ ಮಾಡ್ತಿದ್ದೀರಾ?
ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್, ನಮ್ಮ ಮಮ್ಮಿ ಸೂಪರ್ ಸ್ಟಾರ್ ಅಲ್ಲ.
ಫಸ್ಟಿಂದ ಮಾಡ್ತೀನಿ, ಫಸ್ಟಿಂದ ಮಾಡ್ತಾ ಇದ್ದೀನಿ ನಾನು.
ಹ್ಞೂ, ಅದಕ್ಕೆ ಈಗ ಮತ್ತೊಂದ್ಸಾರಿ ತೋರಿಸ್ಬೇಕಾ ನಾನು?
ಓ, ನಿಪ್ಪಿಟ್ಟು ಮಾಡ್ತಿದ್ದೀರಾ?
ಹೌದು, ನಿಪ್ಪಿಟ್ಟು ಮಾಡ್ತಾ ಇದೀವಿ. ಹ್ಞೂ, ಈಗ ಕೇಳು ಶಿಲ್ಪ.
ಹ್ಞೂ. ಶಿಲ್ಪಮ್ಮ, ನೀವೇನು ಮಾಡ್ತಾ ಇದ್ದೀರಾ?
ನಾನು ಇಲ್ಲಿ ನೋಡು, ನಿಪ್ಪಿಟ್ಟು ಬೇಯಿಸ್ತಾ ಇದ್ದೀನಿ.
ನಿಪ್ಪಿಟ್ಟೆ ಮಾಡ್ತಾ ಇದ್ದೀನಿ, ನಿಪ್ಪಿಟ್ಟೆ ಮಾಡ್ತಾ ಇದ್ದೀನಿ.
ಶಾಲೆಮ್ಮ, ನೀವು ಕೋಡ್ಬೆಲ್ಲೆ ಏನು ಮಾಡ್ತಿದ್ದೀರಾ?
ನಾವು ಕೋಡ್ಬಳೆ
ನಿಪ್ಪಿಟ್ಟು ಮಾಡ್ ನಿಪ್ಪಿಟ್ಟದು ಇಟ್ಟು ಇನ್ನೂ ಮುಗ್ದಿಲ್ವಾ?
ನಿಪ್ಪಟ್ಟಿಟ್ಟು ಮುಗೀತು, ಕೋಡ್ಬಳೆ ಕಲಿಸ್ತಾವ.
ಕೋರ್ ಬಲೆ ಕಲಿಸ್ತಾವಲೆ, ನಿಪ್ಪಿಟ್ಟು ಕಲ್ಸಾಯ್ತು ಈಗ.
ಕೋಡ್ಬೆಲ್ಲೆ. ಹ್ಞೂ.
ಹ್ಞೂ,
ಬಾಯ್ ಎಲ್ಲರಿಗೂ. ಬಾಯ್ ಅನ್ನಿ ಶಿಲ್ಪಮ್ಮ.
ಹ್ಞೂ, ಬಾಯ್ ಬಾಯ್.
ಬಾಯ್ ಎಲ್ಲರಿಗೂ
ಬಾಯ್ ಮಮ್ಮಿ.
ಬಾಯ್ ಬಾಯ್.
ಸ್ವಾಗತ.
ಬಾಯ್ ಶಾಲೆಮ್ಮ ಅನ್ನಿ.
ಮಮ್ಮಿ ಸಾಕತ್ತೆ
ಬಾಯ್ ಅನ್ನಮ್ಮ.
ಹ್ಞೂ, ಬಾಯ್.
ಸಾಲವ ಸಾಗತ್ತೆ.
ಯಾಕಲ್ಲಿ?
ಅಕ್ಕ ಗೊತ್ತಾರೆ ಎಲ್ಲಿರೋದು ಮನೆ?
ಅಲ್ಲೇ ಕೆಳಗಡೆ ಬಾ.
ಇದೇ ರೀತಿಯಲ್ಲಿ ಅಕ್ಕನ ಮನೆಯಲ್ಲಿ ಪೂರ್ತಿ ಮಾತುಕತೆ, ಮೋಜು ಮಸ್ತಿ ಜೊತೆಗೆ ತಿಂಡಿ ಕೆಲಸ ನಡೀತಾನೆ ಇತ್ತು. ತಿಂಡಿ ಮಾಡಿ ಮಾಡ್ತಿದ್ದಂಗೆ ನನ್ನ ಮಗಳು ಕೂಡ ಬಂದಳು. ನನ್ನ ತಂಗಮ್ಮ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಆದಮೇಲೆ ನಾನು ಅಕ್ಕ ಸೇರಿಕೊಂಡು ಸ್ವೀಟಿಗೆ ಸಿಹಿ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ವಿ. ಅಷ್ಟರಲ್ಲಿ ಅವಳು ಏನೋ ಬುಕ್ ಸಿಕ್ತು ಕೈಗೆ ಅಂತ ಅಂದ್ಬಿಟ್ಟು ನಾನೊಂದು ಡ್ರಾ ಮಾಡ್ತೀನಿ ಅಂದ್ಕೊಂಡು ಕೂತಿದ್ಲು. ನನ್ನ ಜೊತೆಗೆ ನನ್ನ ಮಗಳು ಜೊತೆ ನನ್ನ ಮಗಳದ್ದು ಅವ್ರ ಅಕ್ಕಂದು ಒಂದು ಸ್ವಲ್ಪ ಮಾತುಕತೆ ನಡೀತಾ ಇತ್ತು, ಹಂಗೆ ಹಿಂಗೆ ಕಾಲೇಜಲ್ಲಿ ಏನಾಯಿತು ಹಿಂಗೆ ಅಂತ. ಅದಾದಮೇಲೆ ಅವಳು ಕಾಲೇಜಿಂದ ಬಂದ್ಲಲ್ವ, ಹೊಟ್ಟೆ ಹಶ್ವೈತಾ ಇರುತ್ತೆ, ಸ್ವಲ್ಪ ತಿಂಡಿ ಐತೆ ಬೆಳಗ್ಗೆದು, ಅದನ್ನು ತಿನ್ಕೊ ಅಂತ ಹೇಳ್ಬಿಟ್ಟು ಅಕ್ಕ ಪ್ಲೇಟ್ಗೆ ಕೂಡ ಹಾಕ್ಕೊಡ್ತಾಯಿದ್ಲು. ಅದನ್ನು ತಿನ್ನುವಷ್ಟರಲ್ಲಿ ನಾನು ಡ್ರಾ ಮಾಡಬೇಕು, ನನಗೆ ಪೆನ್ ಕೊಡು ಗಿನ್ ಕೊಡು ಅಂದ್ಕೊಂಡು ಏನು ಮಗಳ ಜೊತೆ ನನ್ನ ತಂಗಿ ಕೂಗಾಡ್ಕೊಂಡು ಗೀಗಾಡ್ಕೊಂಡು ಪೆನ್ ಇಸ್ಕೊಂಡು ಅದೇನು ಬಿಡಿಸ್ತಾವಳೆ ಏನು ಮಾಡ್ತಾವಳೆ ಒಂದು ಕೂಡ ಗೊತ್ತಾಗ್ತಾಯಿಲ್ಲ. ಒಟ್ಟು ಏನೋ ಒಂದು ಚಿತ್ರ ಏನೋ ಬಿಡಿಸ್ತೀನಿ ಅಂತ ಕೂತಿರುವಂಗೆ ಅವಳೇ ನೋಡೋಣ.
ಅನ್ಸ್ರಲ್ವಮ್ಮ?
ಇಟ್ಕೋ, ಕಾಸು ಕೊಡ್ತೀನಿ.
ಒಂದ್ರಿಗಿಂದ್ರೆ ಹೋಗಲ್ಲ ನಾನು.
ಏ ಹೋಗು ಅಲ್ಲೇ.
ಒಂದ್ರಿಗೆ ಎಲ್ಲ ಹೋಗ್ಬೇಕು?
ಸೀರೆ ತಗತಿಯಲ್ಲ ಅಲ್ಲೇ ಹೋಗು.
ಏ ನೋಡಿ ಬೈಕ್ ಮಾಡೋದೆಲ್ಲ
ಸೀರೆ ನಾನು
ಅದೇ ಬಾಂಬೆ ಬಜಾರ್ ಗಿಂಬೆ ಬಜಾರ್ ಅಂತಾರೆ ಸಲಿ.
ಗುಬ್ಬಿ ಗುಬ್ಬಿ ಬಾಯ್ ಹೇಳು, ಬಾಯ್.
ಅಯ್ಯೋ ಅದು ಅಂಚು ಪಂಚು ಅಂತ ಅಕ್ಕ, ಪಾತ್ರೆ ಅಂಗಡಿಲಿ ಸಿಗ್ತಾವ ಅವು.
ಹ್ಞೂ
ಇನ್ನೆಲ್ಲಿ ಸಿಕ್ಕವು?
ಏನ್ ಗೊತ್ತಾ, ಇದು ಬರ್ತದಲ್ವ ಮೂರ್ ಮೂರ್ ಜಾಜಿ, ಒಂದ್ ಸಣ್ಣ ಒಂದ್ ದೊಡ್ಡ ಒಂದ್ ಮಿಡ್ಲು.
ಅವ್ವ ಅಕ್ಕ ಬೆಂದು ಏ ಅಕ್ಕ,
ಚಿಕ್ಕದ ಈ ತರದ್ದು
ಏ ಅಕ್ಕ ಬೆಂದು
ಒಂದ್ರಿ.
ಹಸಿಟ್ಟು ಅಂದ್ರೆ ಅದು.
ಹ್ಞೂ ಹಸಿಟ್ಟು ಒಂದ್ರ ಇರ್ತೀವಲ್ಲ ಮಾಮೂಲಿ ಚಿಕ್ಕ ಒಂದ್ರಿ.
ನಮ್ಮನೇಲೇ ಇರೋದ್ ತಗೊಬತ್ತೀನಿ ಬಿಡು.
ನಿಮ್ಮನೆ ನನ್ಗೇನ್ ಮಾಡಕ್ ಸಲಿ, ನನಗ್ ಬೇಡ ಸಲಿ ಮಡಿಕೊಳ್ಳ ನಾನು.
ಕೊಡಿಗ ಆಯ್ತು, ಹೋಗ್ಲಿ, ಎತ್ತಿನ ಪಟ ಪಟೆ ನೀನು.
ಓಕೆ ಫ್ಯಾಮ್, ತಿಂಡಿ ಕೆಲಸ ಎಲ್ಲ ಮುಗೀತು.
ಇವ ಅಣ್ಣ ಟೈಲರ್ ಫೋನ್ ಮಾಡ ಫೋನ್ ಎತ್ತುತ್ತಾ ಇವ.
ಇವಾಗ ನನ್ನ ತಂಗಿ ಕೂಡ ಓದ್ಲು. ಹಾ
ಟೈಲರ್ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ಬ್ಲೇಸರ್ ಕೊಡ್ಬೇಕು.
ಎಲ್ಲ ಅಲ್ಲೇ ಕೊಟ್ಟಿದ್ದೆ ಉಟ್ಗಳಿಗೆಯಾ?
ಹೊಲ್ದಿರ ಯೂನಿಫಾರ್ಮ್ಗೆ ಒಂದ್ ಸಾವಿರ ರೂಪಾಯಿ ಹಾಕ್ಸ್ಕೊಂಡು ಬಿಡೋನೆ. ಇದೇನೋ ನೆಟ್ಟಾಗ ಹೊಲಿದೆ ಏನಾದ್ರು ದುಡ್ಡು ಹಾಕ್ಬಿಡ್ಲಿ ಅದ್ರದ್ದು ಅಂತ ಇಸ್ಕೊಂಬಿಟ್ಟೆ ಹೆಂಗೆ.
ಹಾಂ, ತಿಂಡಿ ಕೆಲಸ ಎಲ್ಲ ಮುಗೀತು.
ಅದು ಎಂಟ್ನೂರು ರೂಪಾಯಿಗೆ ಸಾವಿರ ರೂಪಾಯಿ ಹಾಕಿದ್ರು.
ಇನ್ನೂ ಅಲ್ಪ ಸ್ವಲ್ಪ ಐತೆ, ನಾಳೆ ಅಮ್ಮನೂ ಬರ್ತಾರೆ. ನಾವಿನ್ನೇನಿದ್ರು ನಾಡಿದ್ದು ಹಬ್ಬದ ದಿನ ಬರ್ತೀವಿ. ಇವಾಗ ಹೊರಟ್ವಿ. ನನ್ನ ತಂಗಿನೂ ಓದ್ಲು, ನಾನು ಕೂಡ ಮನೆಗೆ ಹೋಗ್ತಾ ಇದ್ದೀನಿ. ಬಾಯ್ ಅಕ್ಕ.
ಬಾಯ್. ಅಯ್ಯ ನಾಳೆಗೆ ಬರ್ತಿದ್ದಾನೆ.
ನಾಳೆಗೆ ಯಾಕೆ ಬರೋಣ? ಓ ಅದೇ ಕೆಲಸವಾ, ಇಲ್ಲೇ ಬಂದು ಕೂತ್ಕೊಬಿಡ್ತೀನಿ ಬಿಡು. ಓಕೆ, ಇನ್ನೇನಿಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye and love you all.
ಬಂತು.
Bye bye ಮಾಡು ಓಲಿ.
ಬಾಯ್.
ಬಾಯ್ ಮಗಳು.
ಬಾಯ್.